ಯಾರು ಅವಾಗಿಂದ ಗೀತಾ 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 ಅಂತ ಮ್, ಕೂಗ್ತಾ ಇದ್ದಾರೆ? ಯಾರಪ್ಪ? ಹ್ಞೂ ಯಾರಿರ್ಬೋದು? ನಾನು ಅವಾಗಿಂದ ನನ್ನ ಯಾರನ್ನೋ ಅಂತ ಅನ್ಕಂಡೆ, ನನ್ನೇ ಕೂಗ್ತಿರೋದು ಗೀತಾ ಗೀತಾ ಅಂತ. ಯಾರಿರ್ಬೋದು? ಗೀತಾ ಗೀತಾ ಗೀತಾ, ಬಾ ಗೀತಾ. ಅಲ್ಲ, ನೀನು ಯಾಕೆ ಈ ರೀತಿ ನನಗೆ ಹಿಂಗೆ ಮೋಸ ಮಾಡಿದೆ? ಹಾಂ, ನಾನು ನಿನ್ನ ಮೇಲೆ ಪ್ರಾಣನ ಇಟ್ ಇಟ್ಕೊಂಡಿದ್ದೆ ಗೊತ್ತಾ? ಹಾಂ, ಆದರೆ ನೀನು ಹಿಂಗೆ ಮಾಡಬಾರ್ದಾಗಿತ್ತು. ನನಗೆ ತುಂಬ ಬೇಜಾರಾಗ್ತೈತೆ ಗೀತಾ ನನಗೆ. ಗೀತಾ ಗೀತಾ ಗೀತಾ, ಈ ಯಾರಣ್ಣ ನೀನು? ಯಾರು ಯಾರು ಬೇಕಾಗಿತ್ತು? ಯಾರನ್ನು ಮಾತಾಡಿಸ್ತಾ ಇದೀಯಾ? ನಿನಗೆ ಮಾತಾಡಿಸ್ತಾ ಇರೋದು. ನಾನು ಮರ್ತು ಬಿಟ್ಟ? ಹಾಂ, ನಾನು ನಿನ್ನ ಇನ್ನೂ ಮರ್ತಿಲ್ಲ, ನೀನು ನಾನು ಮರ್ತು ಬಿಟ್ಟಿದ್ಯಾ. ಆದರೆ ಈ ರೀತಿ ಮಾಡಬಾರ್ದಾಗಿತ್ತು ಗೀತಾ ನೀನು. ಹ್ಞೂ ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೆ ಗೊತ್ತಾ? ಆದರೆ ನೀನು ಈ ರೀತಿ ಮೋಸ ಮಾಡಬಾರ್ದಾಗಿತ್ತು. ಆದರೆ ಇವನ್ನ ಮದುವೆ ಆಗ್ಬಿಟ್ಟಲ್ಲ, ನನ್ನ ಜೊತೆ ಎಲ್ಲ ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದು ಇವನ್ನ ಮದುವೆ ಆಗಿದೆಯಲ್ಲ. ಅಲ್ಲ, ನಿನಗೇನು ಅನ್ಸೋದಿಲ್ಲ ಗೀತಾ ನಿನಗೆ? ನನಗೆ ನೀನು ನೋಡಬೇಕು ಅಂತ ಹೇಳಿ ನಾನು ಬಂದಿದ್ದೀನಿ ಗೊತ್ತಾ, ಅಲ್ಲಿಂದ ಹುಡ್ಕೊಂಡು. ನನಗೇನೇ ಅಂದರೂ ಊಟ ಮಾಡಿಲ್ಲ ಗೊತ್ತಾ, ಸರಿಯಾಗಿ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ ನೀನು ಹಿಂಗೆ ಈ ರೀತಿ ಮಾಡಿದ್ದಕ್ಕೆ. ಏ, ಯಾವನೋ ನೀನು? ಏನು ಬಂದು ಇಲ್ಲಿ ಹಿಂಗೆ ಮಾತಾಡ್ತಾ ಇದೆಯಲ್ಲ? ಮುಚ್ಕೊಂಡು ಹೋಗೋದ್ ಕಲಿ. ಏನು ಹಿಂಗೆ ಮಾತಾಡ್ತೀಯಾ? ಹಾಂ, ಯಾರು ಯಾರು ಬೇಕು ನಿನಗೆ? ಹಾಂ, ಯಾರು ಬೇಕು ಅಂತ ಹಿಂಗೆ ಮಾತಾಡ್ತಾ ಇದೀಯಾ? ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ ನೋಡು. ಯಾರೇ ಹುಡ್ಗ? ಹಾಂ, ಯಾರು ಹಿಂಗೆ ಮಾತಾಡ್ತಾ ಇದ್ದಾನೆ? ಯಾತ ಗೀತಾ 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 ಅಂತ ಇದ್ದಾನೆ. ಯಾರೇ ಹುಡ್ಗ? ಪ್ಲೀಸ್ ಗೀತಾ, ನೀನು ಈ ರೀತಿ ಎಲ್ಲ ಹೇಳ್ಬೇಡ. ಹಾಂ, ನೀನೀಗ ಬೇರೆಯವ್ರನ್ನೇ ಮದುವೆ ಆಗಿರ್ಬೋದು, ಆದರೆ ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೀನಿ, ಈಗಲೂ ಇಷ್ಟಪಡ್ತಾ ಇದ್ದೀನಿ ಗೊತ್ತಾ? ನನ್ನ ಮನಸ್ಸಲ್ಲಿರೋದೇ ನೀನು. ಹ್ಞೂ ನೀನು ಏನೇ ಅಂದ್ರೂ ನನ್ನ ನಿನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ ಗೀತಾ, ಅದಕ್ಕೆ ನೀನು ನೋಡಬೇಕು ಅಂತ ಬಂದೆ. ಏ ಬೇವರ್ಸಿ ನನ್ನ ಮಗನೇ, ಯಾವನೋ ನೀನು? ಯಾವನು? ಆ ಏನೋ ಬಂದಿಲ್ಲ ಆಟ ಆಡ್ತಾ ಇದೀಯಾ? ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಆ ಲೈ, ಏನಿಲ್ಲ ನೋಡಿ, ಚಪ್ಪಲಿ ಗಿಪ್ಲಿ ತಗೊಂಡು ಹಾಕ್ಬಿಡ್ತೀನಿ. ನೀನು ಯಾವ ನಿನ್ನ ಮಕ ನೋಡಿಲ್ಲ, ತಿಕ ನೋಡಿಲ್ಲ, ಇಲ್ಲಿ ಬಂದ್ಬಿಟ್ಟು ಹೆಂಗೆ ಬೇಕಂಗೆ ಮಾತಾಡ್ತಾ ಮುಚ್ಕೊಂಡು ಹೋಗು. ಓ, ಯಾವನೋ ನೀನು? ಯಾರು ಹೇಳ್ಕೊಟ್ರು ಹಿಂಗೆ ಮಾತಾಡು ಅಂತ ನಿನಗೆ? ಅಯ್ಯೋ, ಯಾರಾದ್ರೂ ಹೇಳ್ಕೊಡಕ್ಕಾಗತ್ತಾ ಗೀತಾ? ಹೇಳು, ಯಾರು ಹೇಳ್ಕೊಡ್ತಾರೆ? ಯಾರಾದ್ರೂ ಹೇಳ್ಕೊಡಕ್ಕಾಗತ್ತಾ? ಅಯ್ಯೋ ನೀನು ಹ್ಞೂ ನೀನು ಮರ್ತಿದ್ಯಾ, ನೀನು ಹಿಂಗೆ ಇವಾಗ ಹಿಂಗೆ ಮಾತಾಡ್ತಾ ಇದೀಯಾ. ಹ್ಞೂ ಆವಾಗ ಏನೇ ಅಂದ್ರೂ ಸೂರಿ ನಿನ್ ಬಿಟ್ಟು ಮದುವೆ ಆಗೋದಿಲ್ಲ ಅಂತೇಳಿ ಹೇಳ್ತಿದ್ದವಳು ನೀನು. ಆದ್ರೆ ನೋಡಿ ಇವಾಗ ಯಾವ ರೀತಿ ಇದನ್ನ ಮಾಡ್ತಾ ಇದೀಯಾ. ಏನೇ ಅಂದ್ರೂ ನೀನು ನನಗೆ ತುಂಬ ಮೋಸ ಮಾಡಿಬಿಟ್ಟೆ, ತುಂಬ ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ. ನಾನು ಏನೋ ಇವಾಗ ನೀನು ನೋಡಿ ಎಷ್ಟೋ ಸ್ವಲ್ಪ ಸಮಾಧಾನ ಮಾಡ್ಕೊಂಡೆ, ನಾನು ಇರಲೇಬಾರ್ದು ಅಂತ ಅಂದ್ಕೊಂಡೆ, ನಾನು ನಿನ್ನ ತುಂಬ ಹಚ್ಕೊಂಡಿದ್ದೆ. ಅಯ್ಯೋ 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 ಅಯ್ಯಪ್ಪ, ಇವನು ಯಾರಪ್ಪ ಇವನು? ಹಾಂ, ಈಗ ಮಾತಾಡ್ತಾ ಇದ್ದಾನೆ. ಇವನ್ನ ಲವ್ ಮಾಡಿದ್ಲೇ ಗೀತಾ.
ಯಾರಮ್ಮ ಇವನು? ಯಾವನಿವನು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾನೆ?
ಯಾತೆ ಭಾಗ್ಯಮ್ಮ, ಯಾಕೆ ಹಿಂಗೆ ಗಲಾಟೆ ನಡೀತಾ ಐತಿ ಇಲ್ಲಿ? ಏ ಯಾತಪ್ಪ, ಇವನು ನನಗೆ ಮೋಸ ಮಾಡಿ ಬಂದಿದ್ಯಾ ನೀನು? ನೀನು ಯಾಕೆ ಹಿಂಗೆ ಮಾಡಿದೆ, ಹಿಂಗೆ ಹಿಂಗೆ ಅಂತೇಳಿ ಬಾಯ್ ಮಾಡ್ತಾ ಇದ್ದಾನೆ. ಹ್ಞೂ ಇವ್ರು ಯಾತನ ಮೋಸ ಮಾಡ್ಯಾವಳಂತೆ. ಹ್ಞೂ ಇವನ್ನ ಎತ್ತ ಲವ್ ಮಾಡ್ತಿದ್ಲಂತಪ್ಪ ಅಂತ ಹೇಳಿ ಅವನು ಹೇಳ್ತಾ ಇದ್ದಾನೆ. ಇವ್ನು ಯಾರಪ್ಪ? ಹ್ಞೂ ಗೊತ್ತಿಲ್ಲ ನೋಡಿ ಮಾವ, ಇವನು ಯಾವ ಲೋಫರ್ ನನ್ನ ಮಗನ ನನಗೆ ಗೊತ್ತಿಲ್ಲ. ಬಂದ್ಬಿಟ್ಟು ನೀನು ಹಿಂಗೆ ಮೋಸ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾನೆ ಇಲ್ಲಿ ಬೀದಿಲಿ ನಿಂತ್ಕೊಂಡು. ಏ ಲೋಫರ್, ಹೋಗೋದ್ ಕಲಿ ನೋಡು. ಹ್ಞೂ ಹಿಂಗೆಲ್ಲ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಅಷ್ಟೇ. ಅಯ್ಯೋ ಯಾಕೆ ಗೀತಾ ಈ ರೀತಿ ಮಾತಾಡ್ತಾ ಇದೆಯಾ? ಹಿಂಗೆಲ್ಲ ಮಾತಾಡಬೇಡ, ನನಗೆ ತುಂಬ ಮನಸ್ಸಿಗೆ ಬೇಜಾರಾಗ್ತೈತೆ, ತುಂಬ ಶುಚಿ ಮಾತಾಡ್ತಾ ಇದೆಯಾ, ಹಿಂಗೆಲ್ಲ ಮಾತಾಡಬೇಡ ಗೀತಾ, ಪ್ಲೀಸ್ ಗೀತಾ. ಹ್ಞೂ ಈಗ ನೀನು ಬೇರೆಯವ್ರನ್ನ ಮದುವೆ ಆಗಿರ್ಬೋದು, ಆದರೆ ನನ್ನ ಹೃದಯದಲ್ಲಿರೋದು ನೀನೇನೆ. ನೀನು ನೀನು ಹಿಂಗೆ ಮದುವೆ ಆದ್ರೂ ನಾನು ಮಾತ್ರ ನಿನ್ನ ಪ್ರೀತಿಸೋದು ಬಿಡಲ್ಲ.
ಏಯ್ ಲೋಪರ್ ನನ್ನ ಮಗನೇ, ಯಾವನಲೇ ನೀನು? ಮುಚ್ಕೊಂಡು ಹೋಗೋದ್ ಕಲಿ, ಏನು ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಕಾಪಾಡ್ ಕೊಡ್ಬಿಡ್ತೀನಿ.
ನೋಡಿ ಭಾಗ್ಯಮ್ಮ, ಹಾಂ ಇವಳೇನು ನ್ಯಾವೆದಾಳಲ್ಲ ಕಡಿ. ನಾವು ಅಯ್ಯೋ ಕಿಟ್ಟು ಬಿಟ್ಟು ಹೆಂಡ್ತಿ ಒಳ್ಳೆಳು ಅನ್ಕೊಂಡಿದ್ವಿ. ಹ್ಞೂ ಇವಳೇನು ನ್ಯಾವೆದಾಳಲ್ಲ ಕಣಿ. ನೋಡು, ಅಲ್ಲಿ ಒಬ್ಬನ್ನ ಹಾಳು ಮಾಡಿ ಇವನ್ನ ಕಟ್ಕೊಂಡಿರಾಳು. ಹ್ಞೂ ನೋಡಿರೆ ಗೊತ್ತಾಗ್ತೈತಿ. ಅಯ್ಯೋ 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 ಅಯ್ಯೋ, ನೋಡಿ ಅವ್ನು ಹೆಂಗೆ ಮಾತಾಡ್ತಿದ್ದಾನೆ. ಯಾರು ಸುಮ್ಮ ಸುಮ್ಮನೆ ಬಂದು ಹಿಂಗೆ ಮಾತಾಡಲ್ಲ ಕಣೆ ಭಾಗ್ಯಮ್ಮ. ಹ್ಞೂ ಮತ್ತೆ ಯಾರು ಸುಮ್ಮ ಸುಮ್ಮನೆ ಹಿಂಗೆ ಬಂದು ಮಾತಾಡಲ್ಲ ಹೇಳು. ಹ್ಞೂ ಇವಳು ಒಳ್ಳಾಳಲ್ಲ ನಾಳೆ ಸುಮ್ಮನೆ ಯಾರು ಮಾತಾಡಲ್ಲ. ಈ ವಿಷಯ ನನ್ನ ರಾಜಮ್ಮ ಗೊತ್ತಾಗಬೇಕು ಅಷ್ಟೇ. ರಾಜಮ್ಮ ಬಂದಿದ್ರು ನೋಡಲ್ ಕಣಿ, ಎತ್ತ ಹೋಗ್ಯಾಳಲ್ಲಿ. ಏ ಹೊಲ್ತಕ್ ಪಲ್ತಕ್ಕೆಲ್ಲ ಹೋಗಿರ್ಬೇಕು, ಸಾಕತಿ ಅಮ್ಮರೆಲ್ಲಮ್ಮ ಅಂತಕ್ಕೆ ಹೊಲ್ತಕ್ಕೆಲ್ಲ ನಾವು ಹೋಗಿರ್ಬೇಕು ಸಾಮಾನ್ಯ. ಹಾಂ ಏ ಹೋಗ್ ರಾಜಮ್ಮ ಇದ್ದಿದ್ರೆ ಚೆನ್ನಾಗಿರೋದು ಕಣೆ ಈಗ. ಹಾಂ ನೋಡ್ಬೋದಾಯ್ತು ಒಂದು ಕ್ಷಣ ನಿಂತ್ಕೊಂಡು ನೋಡ್ಬೋದಾಯ್ತು ಹಂಗಿರೋದು ರಾಜಮ್ಮ ಇದ್ದಿದ್ರೆ ಚೆನ್ನಾಗಿರೋದು ಕಣೆ.
ಯಾರು ಇವನು? ಯಾಕೆ ಹಿಂಗೆ ಗಲಾಟೆ ನಡೀತಾ ಇದೆ? ಯಾಕೆ ಗೀತಾ, ಏನಾಯಿತು?
ಬರ್ರಿ, ಒಳ್ಳೆ ಸಮಯಕ್ಕೆ ಬಂದ್ರಿ. ಅಲ್ಲ ನೋಡಿ, ಇವ್ನು ಯಾವನವನು ಅಂತ ಗೊತ್ತಿಲ್ಲ ನನಗೆ, ಹೆಂಗೆ ಮಾತಾಡ್ತಾ ಇದ್ದಾನೆ ಬಂದು. ಹಾಂ ನೀನು ನನಗೆ ಯಾಕೆ ಮೋಸ ಮಾಡಿದೆ, ನಾನು ನಿನ್ನ ಲವ್ ಮಾಡ್ತಿದ್ದೆ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾನೆ ರೀ. ನೋಡ್ರಿ ಇವ್ನು ಯಾರಂತ ಕೇಳ್ರಿ. ಅಲ್ಲ, ನಮ್ಮ ಹುಡುಗಿ ನಿನ್ನ ಮದುವೆ ಆಗಿರ್ಬೋದು, ಆದರೆ ನನ್ನ ಮನಸ್ಸಲ್ಲಿರೋದು ಅವಳೇನೆ. ಗೀತನ ನಾನು ತುಂಬ ಹಚ್ಕೊಂಡಿದ್ದೀನಿ. ಹ್ಞೂ ನಾನು ಕಾಳಾಕಿರೋ ಅಂಥ ಅಕ್ಕಿಗೆ ಅಕ್ಕಿನ ನೀನು ಅರಸ್ಕೊಂಡು ಹೋಗ್ಬಿಟ್ಟೆ. ನಾನು ತುಂಬ ಇಷ್ಟಪಟ್ಟಿದ್ದೆ ಗೊತ್ತಾ ಗೀತನ. ನೀನು ಆದರೆ ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹ್ಞೂ ಆದರೆ ನಾ ಏನೇ ಅಂದರೂ ನನ್ನ ಮನಸ್ಸಲ್ಲಿ ಇನ್ನೂ ನಮ್ಮ ಗೀತಾ ಇದ್ದೇ ಇದ್ದಾಳೆ. ಹ್ಞೂ ನನ್ನ ಗೀತನ ಮಾತ್ರ ನಾನು ಮರ್ತಿಲ್ಲ. ಹ್ಞೂ ನೀನು ಎಷ್ಟೇ ನೀನು ಇದು ಮಾಡಿದ್ರು ನನ್ನ ಗೀತನ ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ನನ್ನ ಗೀತನ ತುಂಬ ಇಷ್ಟಪಡ್ತಾ ಇದ್ದೀನಿ.
ಮುಚ್ಚೋ ಬಾಯಿ, ಬಾಯಿ ಮುಚ್ಚೋ. ಹ್ಞೂ, ಯಾವನ ನೀನು? ಏನು ಗೀತಾ, ಇವನು ಏನು ಮಾತಾಡ್ತಾ ಇದ್ದಾನೆ? ಏನು ಮಾತಾಡ್ತಾ ಇದ್ದಾನೆ ಇವನು? ಹಿಂಗೆಲ್ಲ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡು.
ಅಯ್ಯೋ ರೀ, ನಾನು ಏನೋ ಗೊತ್ತೇ ಇಲ್ಲ, ಇವನು ಯಾರು ಅಂತ ನೋಡೇ ಇಲ್ಲ ನಾನು. ನನ್ನ ಮೇಲೆ ಸುಮ್ಮ ಸುಮ್ಮನೆ ಹಿಂಗೆಲ್ಲ ಬಂದು ಮಾತಾಡ್ತಾ ಇದ್ದಾನಲ್ಲ ಇವನು, ನನ್ನ ನೋಡೇ ಇಲ್ಲ ರೀ. ಹ್ಞೂ ಇವನು ಯಾವ ಮಕ್ತವನು ಅಂತ ಹೇಳಿ ಇವತ್ತೇ ನೋಡಿದಿಂತ ಮಕ್ತವನ. ಹ್ಞೂ ಇವ್ನು ಯಾರಂತ ನನಗೆ ಗೊತ್ತೇ ಇಲ್ಲ. ಅದಾಗೆ ಇವನು ಬಂದು ಹಿಂಗೆಲ್ಲ ಮಾತಾಡ್ತಾ ಇದ್ದಾನೆ ಅಂದರೆ ಇಲ್ಲ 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 ಇಲ್ಲ, ನಾನು ಸುಳ್ಳು ಹೇಳ್ತಿಲ್ಲ. ನನಗೇನು ಸುಳ್ಳು ಹೇಳೋಕ್ಕೇನು ಹುಚ್ಚ? ನಾನು ಯಾಕೆ ಸುಳ್ಳು ಹೇಳೋಣ? ನಾನು ನನ್ನ ಗೀತನ ಇಷ್ಟಪಡ್ತಾ ಇದ್ದೀನಿ, ಗೀತನ ಇಷ್ಟಪಡ್ತೀನಿ ಅಂತ ನಾನು ಹೇಳ್ತೀನಿ. ಅವತ್ತು ಹೇಳೋದು ಅದೇ, ಇವತ್ತು ಹೇಳೋದು ಅದೇ. ನನ್ನ ಗೀತನ ತುಂಬ ಇಷ್ಟಪಡ್ತೀನಿ. ಗೀತಾ ಅಂತಂದರೆ ನನಗೆ ತುಂಬ ಇಷ್ಟ. ಹ್ಞೂ ಗೀತನ ನಾನು ತುಂಬ ಇಷ್ಟಪಡ್ತೀನಿ. ನಾನು ಯಾವತ್ತೂ ಅಷ್ಟೇ. ನಿನ್ನ ಮದುವೆ ಆಗಿದ್ರು ಅವಳು ಫಸ್ಟ್ ನನ್ನ ಹುಡುಗಿ. ಹ್ಞೂ ನನ್ನ ಹುಡುಗಿ ಅವಳು. ನಾನು ಮೊದಲು ಅವಳನ್ನ ಇಷ್ಟಪಟ್ಟಿದ್ದು ನನ್ನ ಹುಡುಗಿ ಅಷ್ಟೇ. ನಿನ್ನ ಗಂಡ ನಿನ್ನ ಗಂಡ ಮುಂದೆ ಅಂತೇಳಿ ನೀನು ಹಿಂಗೆಲ್ಲ ನಾಟಕ ಆಡ್ಬೋದು, ಗೊತ್ತೇ ಇಲ್ಲ ನೀನು ಯಾರು ಅನ್ನೋ ಥರ ನೀನು ನಾಟಕ ಆಡ್ಬೋದು. ಹ್ಞೂ ಆದರೆ ನೀನು ಮಾಡಿರೋ ಅಂಥದ್ದೆಲ್ಲನ ನಾನು ಮರ್ತಿಲ್ಲ. ನಾನು ನೀನು ಜೊತೆಗಿದ್ದಿದ್ದು, ಜೊತೆಗೆ ಕಳೆದಿರೋಂಥ ಕ್ಷಣಗಳು, ನಾವಿಬ್ಬರು ಓಡಾಡಿರೋದು ಎಲ್ಲ ನನಗೆ ನೆನಪಿದೆ. ಹ್ಞೂ ನೀನು ನನಗೆ ಕೊಟ್ಟಿರೋಂಥ ಗಿಫ್ಟ್ಗಳು, ನಾನು ನಿನಗೆ ಕೊಟ್ಟಿರೋಂಥ ಗಿಫ್ಟ್ಗಳು ಎಲ್ಲನ ನನ್ನ ಹತ್ರ ಇದಾವೆ. ಏನು ಯಾರಿಗೇನು ಹೆದ್ರ್ಕೋಬೇಕಾಗಿಲ್ಲ. ಹ್ಞೂ ಈಗ ಈಗಲೂ ತೊಗೊಂಬಂದು ತೋರಿಸ್ತೀನಿ ಎಲ್ಲನ. ಈಗ ಈಗಲೂ ತೊಗೊಂಬರ್ತೀನಿ. ಏನೇ ಅಂದ್ರು ಗೀತಾ, ಇಲ್ಲೋಡು, ನನ್ನ ನಿನ್ನ ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನೀನು ನನ್ನ ದೇವತೆ. ಹ್ಞೂ ನಾನು ಈಗಲೂ ಬೇಕಾದರೆ ನಿನ್ನ ಬಿಟ್ಟು ನಾನು ಬೇರೆಯವ್ರನ್ನ ಮದುವೆ ಆಗಲ್ಲ. ನಾನು ನಿನ್ನ ನೋಡ್ಕೊಂಡು ಜೀವನ ಪರ್ಯಂತ ಹಿಂಗೇ ನಿನ್ನ ನೋಡ್ಕೊಂಡು ತಿಂಗ್ಳಿಗೆ ಒಂದು ಸತಿ ಎರಡು ಸತಿ ಆದ್ರೂ ಬೇಕಾದರೆ ಇಲ್ಲಿಗೆ ಬಂದು ನೋಡ್ಕೊಂಡು ಇದ್ದು ಬಿಡ್ತೀನಿ. ನಿನ್ನ ಮುಖ ನೋಡಿದ್ರೆ ನನಗೆ ಇವತ್ತು ಎಷ್ಟೋ ಒಂಥರ ಸಮಾಧಾನ ಆಗಿದೆ. ಈ ಜೀವನನೇ ಬೇಡ, ನಾನು ಇರೋದೇ ಬೇಡ ಅಂತ ತಿಳ್ಕೊಂಡು ನಾನು ಆಲೇನೆ ನಾನು ಇರಬಾರ್ದು ಅಂತ ನಿರ್ಧಾರ ಮಾಡಿದ್ದೆ. ಇವಾಗ ನಾನು ಇರಬೇಕು. ನೀನು ನೋಡಿದ ಮೇಲೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗ್ತೈತೆ. ನಿನ್ನ ಮುಖ ನೋಡಿದ ಮೇಲೆ ನನಗೆ ಎಷ್ಟೋ ಸಮಾಧಾನ ಆಗ್ತೈತೆ ಗೀತಾ. ನಿನ್ನ ಮುಖ ನೋಡಿದ ಮೇಲೆ ಎಷ್ಟೋ ಸಮಾಧಾನ ಆಗ್ತೈತೆ ನನಗೆ. ಅಲ್ಕ ನನ್ನ ಮಗನೇ, ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ. ಹ್ಞೂ, ಯಾರನ್ನ ಕಾಮ್ದರು ನನ್ನ ಗಂಡ, ನಮ್ಮ ಮಾವ, ಅಕ್ಕಪಕ್ಕದಗಳರೆಲ್ಲ ನಿಜ ಅನ್ಕೋಬೇಕಲ್ಲ ನೋಡ್ದವ್ರು. ಹ್ಞೂ, ನನ್ನ ಮರ್ಯಾದೆ ಕಳೀತಾ ಇದ್ದಾನೆ ಲೋಪರ್ ನನ್ನ ಮಗ. ನೋಡು ಬಿಟ್ಟು ಇವ್ನು ಯಾರಂತ ನನಗೆ ಗೊತ್ತೇ ಇಲ್ಲ. ಹಾಂ, ಬಂದು ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡಿ, ಇವ್ನು ಯಾರಂತ ಕೇಳು. ಅಲ್ಲ, ಹಿಂಗೆ ಬಂದು ಇವ್ನು ಮಾತಾಡೋದಕ್ಕೆ ಏನು ಉದ್ದೇಶ? ಯಾಕೆ ಬಂದು ಹಿಂಗೆ ಮಾತಾಡ್ತಾ ಇದ್ದಾನೆ? ಯಾರು ಹೇಳ್ಕೊಟ್ಟವ್ರು ಅಂತ ಹಿಂಗೆ ಮಾತಾಡ್ತಾ ಇದ್ದಾನೆ ಇವನು? ಯಾರೋ ಹೇಳ್ಕೊಟ್ಟಿರೋದಕ್ಕೆ ಹಿಂಗೆ ಮಾತಾಡ್ತಾ ಇರೋದು.
ಏಯ್, ನೀನು ಹೇಳ್ತಿರೋದೆಲ್ಲ ನಿಜನೇ ಏನೋ?
ಹೌದು ಕಣಪ್ಪ, ನಾನು ಹೇಳ್ತಿರೋದು ನಿಜ. ಸುಮ್ಮ ಸುಮ್ಮನೆ ಹೇಳೋಕ್ಕಾಗುತ್ತಾ? ನಾನು ಯಾಕೆ ಸುಮ್ಮ ಸುಮ್ಮನೆ ಹೇಳೋಣ? ಹೋಗು. ಹ್ಞೂ, ಸುಮ್ಮನೆ ಹೇಳೋಕ್ಕೆ ನನಗೇನು ತಲೆ ಕೆಟ್ಟೈತ? ನಾನು ಪ್ರೀತಿಸಿರೋ ಅಂತ ಹುಡುಗಿ ಗೀತ, ನೀನು ಆರಿಸ್ಕೊಂಡು ಬಂದಿದ್ಯಾ ಅಷ್ಟೇ. ಹ್ಞೂ, ನಾನು ಮದುವೆ ಆಗ್ಬೇಕಂತ ಅಂದ್ಕೊಂಡಿದ್ದೆ, ಏನು ಮಾಡಲಿ, ಆಗಲಿಲ್ಲ. ನನ್ನ ಹಣೆ ಬರದಲ್ಲಿಲ್ಲ. ಹ್ಞೂ, ನನ್ನ ಹೃದಯದಲ್ಲಿದ್ದಾಳೆ, ನನ್ನ ಹಣೆಯಲ್ಲಿಲ್ಲ. ಹಂಗೆ. ಹ್ಞೂ, ಒಂದು ಹತ್ರ ಇದ್ದರೆ ಒಂದು ಹತ್ರ ಇರೋಕ್ಕಾಗಿಲ್ಲ. ಏನು ಮಾಡೋದು ಇವಾಗ? ನಾನಂತೂ ಮರೆಯೋಕ್ಕಾಗಲ್ಲ. ನೀನು ಎಷ್ಟೇ ಇದು ಮಾಡಿದ್ರು ನಾನಂತೂ ಗೀತನ ಮರೆಯಲ್ಲ, ಅವಳನ್ನ ಮಾತಾಡ್ಸೋದಂತೂ ಬಿಡಲ್ಲ. ನಿನಗೆ ಎದುರ್ಕೊಂಡು ನಾನು ನನ್ನ ಗೀತನ ಮಾತಾಡ್ಸೋದು ಬಿಡೋದಿಲ್ಲ. ಯಾಕಂದರೆ ನಾನು ಇಷ್ಟಪಟ್ಟಿರೋದು ಫಸ್ಟ್ ನಮ್ಮ ಗೀತನ. ಹ್ಞೂ, ನಾನು ಫಸ್ಟ್ ಇಷ್ಟಪಟ್ಟಿರೋದ್ರಿಂದನ ನೀನು ಏನೇ ನನ್ನ ಹೆಂಡ್ತಿನ ಮಾತಾಡಿಸ್ಬೇಡ, ಅವಳು ನನ್ನ ಹೆಂಡ್ತಿ ಅಂತ ನೀನು ಹೇಳಿದ್ರು ನಾನು ಅವಳನ್ನ ಮಾತಾಡ್ಸೋದು ಮಾತ್ರ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಯಪ್ಪ, ಇವ್ನಿಗೆ ಏನು ಬಂದೈತಪ್ಪ? ಯಾಕೆ ಹಿಂಗೆ ಸುಳ್ಳು ಬೊಗಳ್ತಾ ಇದ್ದಾನೆ? ಯಾವ ಇವನು? ಅಯ್ಯೋ ದೇವ್ರೆ, ಇದೊಳ್ಳೆ ನನಗೆ ಗ್ರಾಚಾರ ಆಯ್ತಲ್ಲಪ್ಪ. ಏ ಹೋಗೋ ಲೋಫರ್, ಲೋಪರ್, ಸುಮ್ಮನೆ ಹೋಗೋ ಲೋಪರ್ ನನ್ನ ಮಗನೇ. ಅಪ್ಪ, ನನಗೆ ಒಂಥರ ಇವನ್ ನಾಚಿಕೆ ಆದಂಗೆ ಆಗ್ತೈತೆ. ಇವನು ಯಾರು ಅಂತ ಗೊತ್ತಿಲ್ಲ, ಯಾವ ಉದ್ದೇಶದಿಂದ ಬಂದು ಹಿಂಗೆಲ್ಲ ಮಾತಾಡ್ತಾ ಇದ್ದಾನೆ, ಯಾಕೆ ಮಾತಾಡ್ತಾ ಇದ್ದಾನೆ ಎಂಬುದು ಗೊತ್ತಿಲ್ಲ. ನನ್ನ ಮೇಲೆ ಬಂದು ಹಿಂಗೆ ಮಾತಾಡ್ತಾ ಇದ್ದಾನೆ. ನಾನು ಇವನ ಮುಖ ನೋಡಿಲ್ಲ, ಏನು ನೋಡಿಲ್ಲ, ಇವನು ಯಾವ ನಂಬೋದೇ ಗೊತ್ತಿಲ್ಲ ನನಗೆ. ಇವನ ಹೆಸರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹಂಗಂದ್ರೂ ಬಂದು ಹಿಂಗೆ ಮಾತಾಡ್ತಾ ಇದ್ದಾನೆ. ಯಾರು ಹಿಂಗೆ ಮಾಡ್ಯಾರೋ ಏನೋ ಗೊತ್ತಿಲ್ಲ. ಏನು ಏನು ಉದ್ದೇಶದಿಂದ ಬಂದು ಹಿಂಗೆ ಮಾತಾಡ್ತಾ ಇದ್ದಾನೆ, ಯಾರು ಹೇಳ್ಕೊಟ್ಟವ್ರೋ ಗೊತ್ತಿಲ್ಲ ಇವನಿಗೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.